ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ವಾಯವೀಯ ಸಂಹಿತೆಗೆ ಸ್ವಾಗತ. ಈ ಅಧ್ಯಾಯದಲ್ಲಿ ಪಂಚಾಕ್ಷರ ಮಂತ್ರದ ಜಪ ಹಾಗೂ ಭಗವಾನ್ ಶಿವನ ಭಜನೆ ಪೂಜೆಯ ಮಹಿಮೆ, ಅಗ್ನಿ ಕಾರ್ಯಕ್ಕಾಗಿ ಕುಂಡ, ವೇದಿ ಮುಂತಾದವುಗಳ ಸಂಸ್ಕಾರ, ಶಿವಾಗ್ನಿಯ ಸ್ಥಾಪನೆ, ಅದರ ಸಂಸ್ಕಾರ, ಹೋಮ, ಪೂರ್ಣಾಹುತಿ, ಭಸ್ಮದ ಸಂಗ್ರಹ ಹಾಗೂ ರಕ್ಷಣೆಯ ವಿಧಿ ಹಾಗೂ ಹವನಾಂತ್ಯದಲ್ಲಿ ಮಾಡಲಾಗುವ ಕಾರ್ಯವನ್ನು ಉಪಮನ್ಯುವು ಶ್ರೀಕೃಷ್ಣನಿಗೆ ವರ್ಣಿಸುತ್ತಿರುವರು. ಉಪಮನ್ಯುವು ಹೇಳುತ್ತಾರೆ, ಯದುನಂದನನೇ, ಯಾವನಾದರೂ ದೊಡ್ಡ ಪಾಪ ಮಾಡಿದ್ದರೂ ಭಕ್ತಿ ಭಾವದಿಂದ ಪಂಚಾಕ್ಷರ ಮಂತ್ರದ ಮೂಲಕ ದೇವೇಶ್ವರ ಶಿವನ ಪೂಜೆ ಮಾಡಿದರೆ ಅವನು ಆ ಪಾಪಗಳಿಂದ ಮುಕ್ತನಾಗಿ ಹೋಗುವನು. ಭಕ್ತಿ ಭಾವದಿಂದ ಪಂಚಾಕ್ಷರ ಮಂತ್ರದ ಮೂಲಕ ಒಮ್ಮೆಯಾದರೂ ಶಿವನ ಪೂಜೆ ಮಾಡಿದವನು ಕೂಡ ಶಿವ ಮಂತ್ರದ ಗೌರವದಿಂದ ಶಿವಧಾಮಕ್ಕೆ ಹೋಗುವನು. ದುರ್ಲಭವಾದ ಮಾನವ ಜನ್ಮವನ್ನು ಪಡೆದು ಮೂಢತೆಯಿಂದ ಭಗವಾನ್ ಶಿವನನ್ನು ಅರ್ಚಿಸದವನ ಜನ್ಮವು ನಿಷ್ಫಲವಾಗಿದೆ. ಏಕೆಂದರೆ ಅವನು ಮೋಕ್ಷದ ಸಾಧಕನಾಗುವುದಿಲ್ಲ. ದುರ್ಲಭವಾದ ಮಾನವ ಜನ್ಮವನ್ನು ಪಡೆದು ಪಿನಾಕಪಾಣಿ ಮಹಾದೇವನ ಆರಾಧನೆಯನ್ನು ಮಾಡುವವನ ಜನ್ಮವೇ ಸಫಲವಾಗಿದೆ ಮತ್ತು ಅವನೇ ಕೃತಾರ್ಥ ಹಾಗೂ ಶ್ರೇಷ್ಠನಾಗಿದ್ದಾನೆ. ಭಗವಾನ್ ಶಿವನ ಭಕ್ತಿಯಲ್ಲಿ ತತ್ಪರರಾಗಿರುವವರು, ಭಗವಾನ್ ಶಿವನ ಮುಂದೆ ನತಮಸ್ತಕರಾದವರು, ಸದಾ ಭಗವಾನ್ ಶಿವನ ಚಿಂತನೆಯಲ್ಲಿ ತೊಡಗಿರುವವರು ಎಂದೂ ದುಃಖಕ್ಕೆ ಭಾಗಿಯಾಗುವುದಿಲ್ಲ. ಮನೋಹರ ಭಾವನಾ ಹಾವ ಭಾವ ವಿಲಾಸಗಳಿಂದ ಭೂಷಿತ ತರಣಿ ಸ್ತ್ರೀಯರು, ತರುಣಿ ಸ್ತ್ರೀಯರು, ತೃಪ್ತಿಯಾಗುವಷ್ಟು ಧನ, ಇವೆಲ್ಲವೂ ಭಗವಾನ್ ಶಿವನ ಆರಾಧನೆಯ ಫಲವಾಗಿದೆ. ದೇವಲೋಕದಲ್ಲಿ ಮಹಾನ್ ಭೋಗ ಮತ್ತು ರಾಜ್ಯವನ್ನು ಬಯಸುವವರು ಭಗವಾನ್ ಶಿವನ ಚರಣಾರವಿಂದಗಳ ಚಿಂತನೆಯನ್ನು ಮಾಡುತ್ತಾರೆ. ಸೌಭಾಗ್ಯ, ಕಾಂತಿಯುಳ್ಳ ರೂಪ, ಬಲ, ತ್ಯಾಗ, ದಯಾಭಾವ, ಶೌರ್ಯ, ವಿಶ್ವದಲ್ಲಿ ವಿಖ್ಯಾತಿ ಇವೆಲ್ಲವುಗಳು ಭಗವಾನ್ ಶಿವನನ್ನು ಪೂಜೆ ಮಾಡುವವರಿಗೆ ಸುಲಭವಾಗುತ್ತವೆ. ಅದಕ್ಕಾಗಿ ತನ್ನ ಶ್ರೇಯಸ್ಸನ್ನು ಬಯಸುವವನು ಎಲ್ಲವನ್ನೂ ಬಿಟ್ಟು ಕೇವಲ ಭಗವಾನ್ ಶಿವನಲ್ಲಿ ಮನಸ್ಸನ್ನು ತೊಡಗಿಸಿ ಅವನ ಆರಾಧನೆಯನ್ನು ಮಾಡಬೇಕು. ಜೀವನವು ಬಹಳ ವೇಗವಾಗಿ ಸಂದು ಹೋಗುತ್ತಿದೆ ಹಾಗೂ ರೋಗಗಳು ತೀವ್ರ ಗತಿಯಿಂದ ಹತ್ತಿರಕ್ಕೆ ಬರುತ್ತಿವೆ. ಅದಕ್ಕಾಗಿ ಎಲ್ಲರೂ ಪಿನಾಕಪಾಣಿ ಮಹಾದೇವನ ಪೂಜೆ ಮಾಡಬೇಕು. ಮೃತ್ಯುವು ಹತ್ತಿರಕ್ಕೆ ಬರುವುದರೊಳಗೆ, ವೃದ್ಧಾವಸ್ಥೆಯು ಆಕ್ರಮಿಸುವ ಮೊದಲು, ಇಂದ್ರಿಯಗಳ ಶಕ್ತಿಯು ಕುಂದುವ ಮೊದಲೇ ಭಗವಾನ್ ಶಂಕರನ ಆರಾಧನೆಯನ್ನು ಮಾಡಿಕೊಳ್ಳಬೇಕು. ಭಗವಾನ್ ಶಿವನ ಆರಾಧನೆಯಂತಹ ಧರ್ಮವು ಮೂರು ಲೋಕಗಳಲ್ಲಿ ಇನ್ನೊಂದಿಲ್ಲ.
ಈಗ ನಾನು ಅಗ್ನಿ ಕಾರ್ಯವನ್ನು ವರ್ಣಿಸುವೆನು. ಕುಂಡದಲ್ಲಿ, ಸ್ಥಂಡಿಲದಲ್ಲಿ, ವೇದಿಯಲ್ಲಿ, ಕಬ್ಬಿಣದ ಹೋಮಕುಂಡದಲ್ಲಿ ಅಥವಾ ನೂತನ ಸುಂದರ ಮಣ್ಣಿನ ಪಾತ್ರದಲ್ಲಿ ವಿಧಿಪೂರ್ವಕ ಅಗ್ನಿಯನ್ನು ಸ್ಥಾಪಿಸಿ ಅದರ ಸಂಸ್ಕಾರ ಮಾಡಬೇಕು. ಅನಂತರ ಅಲ್ಲಿ ಮಹಾದೇವನ ಆರಾಧನೆ ಮಾಡಿ ಹೋಮಕರ್ಮವನ್ನು ಪ್ರಾರಂಭಿಸಬೇಕು. ಕುಂಡವು ಎರಡು ಅಥವಾ ಒಂದು ಹಸ್ತ ಉದ್ದ, ಅಗಲ, ಆಳ ಇರಬೇಕು. ವೇದಿಯನ್ನು ವರ್ತುಳ ಅಥವಾ ಚೌಕಾಕಾರ ಮಾಡುವ ಅವಶ್ಯಕತೆ ಇದೆ. ಜೊತೆಗೆ ಮಂಡಲವನ್ನು ನಿರ್ಮಿಸುವುದು ಅವಶ್ಯಕ. ಕುಂಡವು ವಿಸ್ತೃತ ಮತ್ತು ಆಳವಾಗಿರಬೇಕು. ಅದರ ಮಧ್ಯದಲ್ಲಿ ಅಷ್ಟದಳ ಕಮಲ ಅಂಕಿತಗೊಳಿಸಬೇಕು. ಆ ಅದು ಎರಡು ಅಥವಾ ನಾಲ್ಕು ಅಂಗುಲ ಎತ್ತರವಾಗಿರಲಿ. ಕುಂಡದೊಳಗೆ ಎರಡು ಗೇಣು ಎತ್ತರದಲ್ಲಿ ನಾಭಿಯು ಸ್ಥಿತಿ ನಾಭಿಯ ಸ್ಥಿತಿ ಇರುತ್ತದೆ. ಮಧ್ಯಮ ಬೆರಳಿನ ಉತ್ತಮ ಅಥವಾ ಉತ್ತಮ ಪರ್ವ ಅಂದರೆ ಗಂಟುಗಳಷ್ಟು ಮಧ್ಯಭಾಗ ಅಥವಾ ಕಟಿಭಾಗ ಎಂದು ತಿಳಿಯಬೇಕು. ಸಾಧು ಪುರುಷರು ಇಪ್ಪತ್ನಾಲ್ಕು ಅಂಗುಲಗಳು ಒಂದು ಹಸ್ತದ ಪರಿಮಾಣವೆ ಪರಿಮಾಣವೆಂದು ತಿಳಿಸುತ್ತಾರೆ. ಕುಂಡಕ್ಕೆ ಮೂರು, ಎರಡು ಅಥವಾ ಒಂದು ಮೇಖಲೆ ಇರಬೇಕು. ಕುಂಡದ ಶೋಭೆಯು ಹೆಚ್ಚುವಂತೆ ಮೇಖಲೆಗಳನ್ನು ನಿರ್ಮಿಸಲಿ. ಸುಂದರ ಮತ್ತು ಸ್ನಿಗ್ಧವಾದ ಅಶ್ವತ್ಥದ ಎಲೆಯಂತೆ ಅಥವಾ ಆನೆಯ ಕೆಳದುಟಿಯಂತೆ ಕುಂಡದ ದಕ್ಷಿಣದಲ್ಲಿ ಅಥವಾ ಪಶ್ಚಿಮದಲ್ಲಿ ಮೇಖಲೆಯ ಮಧ್ಯಭಾಗದಲ್ಲಿ ಸುಂದರ ಯೋನಿಯನ್ನು ನಿರ್ಮಿಸಬೇಕು. ಅದು ಮೇಖಲೆಗಿಂತ ಸ್ವಲ್ಪ ತಗ್ಗಾಗಿರಬೇಕು. ಅದರ ಅಗ್ರಭಾಗವು ಕುಂಡದ ಕಡೆಗಿದ್ದು ಮೇಖಲೆಗಿಂತ ಸ್ವಲ್ಪ ಮುಂದಕ್ಕೆ ಚಾಚಿಕೊಂಡಿರಬೇಕು. ವೇದಿಯ ಎತ್ತರದಲ್ಲಿ ಯಾವುದೇ ನಿಯಮವಿಲ್ಲ. ಅದು ಮಣ್ಣಿನ ಅಥವಾ ಮರಳಿನದಾಗಿರಬೇಕು. ಹಸುವಿನ ಸೆಗಣಿಯಿಂದ ಅಥವಾ ನೀರಿನಿಂದ ಮಂಡಲವನ್ನು ರಚಿಸಬೇಕು. ಪಾತ್ರದ ಅಳತೆಯನ್ನು ತಿಳಿಸಿಲ್ಲ. ಕುಂಡ ಮತ್ತು ಮಣ್ಣಿನ ವೇದಿಯನ್ನು ಸೆಗಣಿ ಮತ್ತು ನೀರಿನಿಂದ ಸಾರಿಸಬೇಕು. ಪಾತ್ರೆಗಳನ್ನು ತೊಳೆದು ಕಾಯಿಸಿ ಇತರ ವಸ್ತುಗಳನ್ನು ನೀರಿನಿಂದ ಪ್ರೋಕ್ಷಿಸಿ ಶುದ್ಧಗೊಳಿಸಬೇಕು. ತಮ್ಮ ತಮ್ಮ ಗೃಹ್ಯಸೂತ್ರದಲ್ಲಿ ತಿಳಿಸಿರುವ ವಿಧಿಗನುಸಾರವಾಗಿ ಕುಂಡದಲ್ಲಿ ಮತ್ತು ವೇದಿಯ ಮೇಲೆ ಉಲ್ಲೇಖನ ಅಂದರೆ ಗೆರೆ ಎಳೆಯಬೇಕು. ರೇಖೆಗಳ ಮೇಲಿನ ಮಣ್ಣನ್ನು ಈಶಾನ ಕೋಣದಲ್ಲಿ ಎಸೆದು ಬಿಡಬೇಕು. ಮತ್ತೆ ಅಗ್ನಿಯ ಆಸನವನ್ನು ಕುಶಗಳಿಂದ ಅಥವಾ ಹೂವುಗಳ ಮೂಲಕ ನೀರಿನಿಂದ ಪ್ರೋಕ್ಷಿಸಬೇಕು. ಅನಂತರ ಪೂಜೆ ಮತ್ತು ಹವನಕ್ಕಾಗಿ ಎಲ್ಲ ಪ್ರಕಾರದ ದ್ರವ್ಯಗಳನ್ನು ಸಂಗ್ರಹಿಸಬೇಕು. ತೊಳೆಯಲು ಯೋಗ್ಯ ವಸ್ತುಗಳನ್ನು ತೊಳೆದು ಪ್ರೋಕ್ಷಣೀಯ ಜಲದಿಂದ ಪ್ರೋಕ್ಷಿಸಿ ಅವನ್ನು ಶುದ್ಧಗೊಳಿಸಬೇಕು. ಇದಾದ ಬಳಿಕ ಸೂರ್ಯಕಾಂತದಿಂದ ಪ್ರಕಟವಾದ ಆರಣೆಯಿಂದ ಉತ್ಪನ್ನವಾದ ಶ್ರೋತ್ರೇಯನ ಅಗ್ನಿಶಾಲೆಯಲ್ಲಿ ಸಂಚಿತ ಅಥವಾ ಬೇರೆ ಯಾವುದೇ ಉತ್ತಮ ಅಗ್ನಿಯನ್ನು ಆಧಾರ ಸಹಿತ ತೆಗೆದುಕೊಂಡು ಬರಬೇಕು. ಅದನ್ನು ಅದನ್ನು ಕುಂಡ ಅಥವಾ ವೇದಿಯ ಮೇಲೆ ಮೂರು ಬಾರಿ ಪ್ರದಕ್ಷಿಣ ಕ್ರಮದಿಂದ ನಿವಾಳಿಸಿ ಅಗ್ನಿ ಬೀಜ ಅಗ್ನಿ ಬೀಜವನ್ನು ಉಚ್ಚರಿಸಿ ಆ ಅಗ್ನಿಯನ್ನು ಕುಂಡದಲ್ಲಿ ಅಥವಾ ವೇದಿಯಲ್ಲಿ ಸ್ಥಾಪಿಸಬೇಕು. ಕುಂಡದಲ್ಲಿ ಸ್ಥಾಪಿಸುವಾಗ ಯೋನಿ ಮಾರ್ಗದಿಂದ ಅಗ್ನಿಯನ್ನು ಆಧಾನ ಮಾಡಬೇಕು ಮತ್ತು ವೇದಿಯಲ್ಲಿ ತನ್ನ ಮುಂದುಗಡೆಯಿಂದ ಅಗ್ನಿಯನ್ನು ಸ್ಥಾಪಿಸಬೇಕು. ಯೋನಿ ಪ್ರದೇಶದ ಹತ್ತಿರ ಸ್ಥಿತರಾದ ವಿದ್ವಾಂಸರು ಸಮಸ್ತ ಕುಂಡವನ್ನು ಅಗ್ನಿಯಿಂದ ಸಂಯುಕ್ತಗೊಳಿಸಲಿ. ತನ್ನ ನಾಭಿಯೊಳಗೆ ವಿರಾಜಿಸುವ ಅಗ್ನಿದೇವನೇ ನಾಭಿರಂಧ್ರದಿಂದ ಕಿಡಿಗಳ ರೂಪದಿಂದ ಹೊರಟು ಬಾಹ್ಯ ಅಗ್ನಿಯಲ್ಲಿ ಮಂಡಲಾಕಾರವಾಗಿ ಲೀನವಾಗಿತು ಎಂದು ಭಾವಿಸಬೇಕು. ಅಗ್ನಿಯಲ್ಲಿ ಸಮಿಧೆಗಳನ್ನು ಇಡುವುದರಿಂದ ಹಿಡಿದು ಆಜ್ಯ ಸಂಸ್ಕಾರದವರೆಗಿನ ಎಲ್ಲ ಕಾರ್ಯವನ್ನು ಮಂತ್ರಜ್ಞನಾದವನು ತನ್ನ ಗೃಹ್ಯ ಸೂತ್ರದಲ್ಲಿ ತಿಳಿಸಿದ ಕ್ರಮದಂತೆ ಮೂಲ ಮಂತ್ರದ ಮೂಲಕ ನೆರವೇರಿಸಬೇಕು. ಅನಂತರ ಶಿವಮೂರ್ತಿಯ ಪೂಜೆ ಮಾಡಿ ದಕ್ಷಿಣ ಪಾರ್ಶ್ವದಲ್ಲಿ ಮಂತ್ರನ್ಯಾಸ ಮಾಡಲಿ ಮತ್ತು ಘೃತಕ್ಕೆ ಧೇನುಮುದ್ರೆ ತೋರಿಸಲಿ. ಸೃಕ್ ಮತ್ತು ಸ್ರುವ ಇವೆರಡೂ ಧಾತುವಿನಿಂದ ಮಾಡಿದ್ದರೆ ಗ್ರಹಣ ಮಾಡಲು ಯೋಗ್ಯವಾಗಿದೆ. ಆದರೆ ಕಂಚು, ಕಬ್ಬಿಣ, ಸೀಸ ಇವುಗಳಿಂದ ಮಾಡಿದ ಸೃಕ್ ಸ್ರುವಗಳನ್ನು ಸ್ವೀಕರಿಸಬಾರದು. ಯಜ್ಞ ಸಂಬಂಧಿ ಕಟ್ಟಿಗೆಯಿಂದ ಮಾಡಿದ ಸೃಕ್ ಮತ್ತು ಸ್ರುವೆ ಗ್ರಾಹ್ಯವಾಗಿದೆ. ಸ್ಮೃತಿ ಅಥವಾ ಶಿವಶಾಸ್ತ್ರದಲ್ಲಿ ವಿಹಿತವಾದುದೇ ಗ್ರಾಹ್ಯವಾಗಿದೆ. ಅಥವಾ ಬ್ರಹ್ಮವೃಕ್ಷ ಅಂದರೆ ಮುತ್ತುಗ ಅಥವಾ ಅತ್ತಿಗಳಿಂದ ಛಿದ್ರರಹಿತ ನಡುವಿನ ಎರಡು ಎಲೆಗಳನ್ನು ತಂದು ದರ್ಬೆಗಳಿಂದ ಒರೆಸಿ ಅಗ್ನಿಯಲ್ಲಿ ಕಾಯಿಸಿ ಮತ್ತೆ ಪ್ರೋಕ್ಷಣ ಮಾಡಬೇಕು. ಅದೇ ಎಲೆಗಳನ್ನು ಸೃಕ್ ಮತ್ತು ಸ್ರುವೆ ಎಂದು ಭಾವಿಸಿ ಅದರಿಂದ ತುಪ್ಪವನ್ನು ಎತ್ತಿ ತನ್ನ ಗೃಹ್ಯ ಸೂತ್ರದಲ್ಲಿ ತಿಳಿಸಿರುವ ಕ್ರಮದಂತೆ ಶಿವ ಬೀಜ ಓಂಕಾರ ಸಹಿತವಾಗಿ ಎಂಟು ಬೀಜಾಕ್ಷರಗಳ ಮೂಲಕ ಅಗ್ನಿಯಲ್ಲಿ ಆಹುತಿಯನ್ನು ಕೊಡಲಿ. ಇದರಿಂದ ಅಗ್ನಿಯ ಸಂಸ್ಕಾರ ನೆರವೇರುತ್ತದೆ. ಆ ಮಂ ಆ ಬೀಜಗಳು ಹುಂ ಸ್ತುಂ ಭ್ರೂ ಹುಂ ಸ್ತುಂ ಬೃಂ ಹೃಂ ಪುಂ ಧುಂ ಧೃಂ ಹೀಗೆ ಏಳು ಆಗಿವೆ. ಇದರಲ್ಲಿ ಶಿವ ಬೀಜ ಓಂಕಾರವನ್ನು ಸಂ ಸಮ್ಮಿಲಿತ ಮಾಡಿದಾಗ ಒನ್ ಎಂಟು ಬೀಜಾಕ್ಷರವಾಗುತ್ತದೆ. ಮೇಲೆ ಹೇಳಿದ ಏಳು ಬೀಜಾಕ್ಷರಗಳು ಕ್ರಮವಾಗಿ ಅಗ್ನಿಯ ಏಳು ಜಿಹ್ವಗಳಾಗಿವೆ. ಅದರ ಮಧ್ಯಮ ಚಿಹ್ನೆಯ ಹೆಸರು ಬಹುರೂಪ ಎಂದಾಗಿದೆ. ಅದಕ್ಕೆ ಮೂರು ಶಿಖೆಗಳಿವೆ. ಅವುಗಳಲ್ಲಿ ಒಂದು ಶಿಖೆಯು ದಕ್ಷಿಣದಲ್ಲಿ, ಮತ್ತೊಂದು ವಾಮ ಅಂದರೆ ಉತ್ತರ ದಿಕ್ಕಿನಲ್ಲಿ ಪ್ರಜ್ವಲಿಸುತ್ತಿದೆ. ಮಧ್ಯದ ಶಿಖೆಯು ಮಧ್ಯದಲ್ಲೇ ಪ್ರಜ್ವಲಿಸುತ್ತಿದೆ. ಈಶಾನ್ಯದಲ್ಲಿರುವ ಜಿಹ್ವೆಯ ಹೆಸರು ಹಿರಣ್ಯ ಎನ್ ಆಗಿದೆ. ಪೂರ್ವ ದಿಕ್ಕಿನಲ್ಲಿರುವ ಜಿಹ್ವೆ ಕನಕ ಹೆಸರಿನಿಂದ ಪ್ರಸಿದ್ಧವಾಗಿದೆ. ಆಗ್ನೇಯದಲ್ಲಿ ರಕ್ತ, ನೈಋತ್ಯದಲ್ಲಿ ಕೃಷ್ಣ, ವಾಯವ್ಯದಲ್ಲಿ ಸುಪ್ರಭಾ ಎಂಬ ಜಿಹ್ವೆ ಪ್ರಕಾಶಿಸುತ್ತಿದೆ. ಇದಲ್ಲದೆ ಪಶ್ಚಿಮದಲ್ಲಿ ಮರುತ್ ಎಂಬ ಜಿಹ್ವೆ ಪ್ರಕಾಶಿಸುತ್ತದೆ. ಇವೆಲ್ಲವುಗಳ ಪ್ರತಿಭೆಯು ಆಯಾಯ ಹೆಸರಿಗೆ ಅನುರೂಪವಾಗಿದೆ. ಆಯಾಯ ಬೀಜದ ನಂತರ ಕ್ರಮವಾಗಿ ಅವು ಇವುಗಳ ಹೆಸರಿನೊಂದಿಗೆ ಸ್ವಾಹ ಎಂಬ ಪ್ರಯೋಗ ಮಾಡಬೇಕು. ಈ ರೀತಿಯಲ್ಲಿ ಜಿಹ್ವಾ ಮಂತ್ರಗಳಾಗುತ್ತವೆ.
ಇವುಗಳಿಂದ ಕ್ರಮವಾಗಿ ಪ್ರತಿಯೊಂದು ಜಿಹ್ವಗಾಗಿ ಪ್ರತಿಯೊಂದು ತುಪ್ಪದ ಒಂದೊಂದು ತುಪ್ಪದ ಆಹುತಿಯನ್ನು ಕೊಡಬೇಕು. ಆದರೆ ಮಧ್ಯದ ಜಿಹ್ವೆಗಾಗಿ ಮೂರು ಆಹುತಿಯನ್ನು ಕೊಡಬೇಕು. ಕುಂಡದ ಮಧ್ಯಭಾಗದಲ್ಲಿ ರಂ ವಹ್ನಯೇ ಸ್ವಾಹ ಎಂದು ಹೇಳಿ ಮೂರು ಆಹುತಿಗಳನ್ನು ಕೊಡಬೇಕು. ಈ ಆಹುತಿಗಳನ್ನು ತುಪ್ಪದಿಂದ ಅಥವಾ ಸಮಿತ್ತುಗಳಿಂದ ಕೊಡಬೇಕು. ಆಹುತಿಗಳನ್ನು ಕೊಟ್ಟ ಬಳಿಕ ಅಗ್ನಿಯಲ್ಲಿ ನೀರನ್ನು ಸಿಂಪಡಿಸಬೇಕು. ಹೀಗೆ ಮಾಡಿದಾಗ ಆ ಅಗ್ನಿಯು ಭಗವಾನ್ ಶಿವನದಾಗುತ್ತದೆ. ಮತ್ತೆ ಅದರಲ್ಲಿ ಶಿವನಿಗೆ ಆಸನವನ್ನು ಚಿಂತಿಸಿ ಅಲ್ಲಿ ಅರ್ಧನಾರೀಶ್ವರ ಭಗವಾನ್ ಶಿವನನ್ನು ಆವಾಹಿಸಿ ಪೂಜೆಯನ್ನು ಮಾಡಬೇಕು. ಪಾದ್ಯ ಅರ್ಘ್ಯದಿಂದ ಹಿಡಿದು ಮಂಗಳಾರತಿಯವರೆಗೆ ಪೂಜೆ ಮಾಡಿ ಅಗ್ನಿಯನ್ನು ನೀರಿನಿಂದ ಪ್ರೋಕ್ಷಿಸಬೇಕು. ಅನಂತರ ಸಮಿತ್ತುಗಳ ಆಹುತಿಯನ್ನು ಕೊಡಬೇಕು. ಆ ಸಮಿಧೆಗಳು ಮುತ್ತುಗ ಅಥವಾ ಔದುಂಬರ ಮೊದಲಾದ ಇತರ ಯಜ್ಞೀಯ ವೃಕ್ಷಗಳದ್ದಾಗಿರಬೇಕು. ಅವು ಹನ್ನೆರಡು ಅಂಗುಲ ಉದ್ದವಿರಲಿ, ಡೊಂಕಾಗಲಿ ಇರಬಾರದು. ಯಾ ಡೊಂಕಾಗಿರಬಾರದು. ಅವು ಹನ್ನೆರಡು ಅಂಗುಲ ಉದ್ದವಾಗಿರಬೇಕು ಮತ್ತು ಡೊಂಕಾಗಿರಬಾರದು. ತಾನಾಗಿಯೇ ಒಣಗಿದ್ದು ಆಗಿರಬಾರದು. ಇವುಗಳ ಸಿಪ್ಪೆ ಸುಲಿದಿರಬಾರದು. ಯಾವುದೇ ರೀತಿಯ ಏಟುಗಳು ಬೀಳದಿರಬೇಕು. ಎಲ್ಲವೂ ಒಂದೇ ರೀತಿಯದಾಗಿರಬೇಕು. ಹತ್ತು ಅಂಗುಲ ಉದ್ದ ಸಮಿಧೆಗಳು ಹವನಕ್ಕಾಗಿ ವಿಹಿತವಾಗಿವೆ. ಅವುಗಳು ಕಿರುಬೆರಳಿನಷ್ಟು ದಪ್ಪವಾಗಿರಬೇಕು. ಅಥವಾ ಪ್ರಾದೇಶ ಮಾತ್ರ ಅಂದರೆ ಅಂಗುಷ್ಟದಿಂದ ಹಿಡಿದು ತರ್ಜನಿಯವರೆಗೆ ಉದ್ದ ಅಂದರೆ ಅಷ್ಟು ಉದ್ದವಿರುವ ಸಮಿಧೆಗಳನ್ನು ಉಪಯೋಗಿಸಬಹುದು. ಉಪಯುಕ್ತ ಸಮಿಧೆಗಳು ದೊರಕದಿದ್ದಾಗ ಸಿಗಬಹುದಾದ ಸಮಿಧೆಗಳಿಂದ ಹವನ ಮಾಡಬೇಕು. ಸಮಿತ್ತುಗಳ ಹವನವಾದ ಬಳಿಕ ತುಪ್ಪದ ಆಹುತಿಗಳನ್ನು ಕೊಡಬೇಕು. ತುಪ್ಪದ ಧಾರೆಯು ದೂರ್ವೆಯಂತೆ ಬೆಳ್ಳಗಿದ್ದು ದೂರ್ವೆಯಂತೆ ತೆಳ್ಳಗಿದ್ದು ನಾಲ್ಕು ಅಂಗುಲ ಉದ್ದವಿರಲಿ. ಅನಂತರ ಅನ್ನದ ಆಹುತಿಗಳನ್ನು ಕೊಡಬೇಕು. ಅದು ಪ್ರತಿಯೊಂದು ಗ್ರಾಸವು ಹದಿನಾರು ಮಾಷಿ ಅಂದರೆ ಒಂದು ಮಾಷಿ ಎಂಟು ಎಂದರೆ ಎಂಟು ಗುಲಗುಂಜಿಯ ತೂಕ ಆ ಪ್ರಮಾಣದ್ದಿರಬೇಕು. ಅರಳು, ಸಾಸಿವೆ, ಜವೆ ಅಕ್ಕಿ, ಎಳ್ಳು ಇವೆಲ್ಲದರಲ್ಲಿ ತುಪ್ಪವನ್ನು ಮಿಶ್ರ ಮಾಡಿ ಯಥಾಸಂಭವ ಭಕ್ಷ್ಯ, ಲೇಹ್ಯ, ಚೋಹ್ಯ ಇವುಗಳನ್ನು ಮಿಶ್ರಣ ಮಾಡಬೇಕು. ಇವೆಲ್ಲದರ ಹತ್ತು, ಐದು ಅಥವಾ ಮೂರು ಆಹುತಿಗಳನ್ನು ಇಲ್ಲವೇ ಒಂದೇ ಆಹುತಿಯನ್ನು ಕೊಡಬೇಕು. ಸ್ರುವೆಯಿಂದ, ಸಮಿಧೆಯಿಂದ, ಸೃಕ್ಕಿನಿಂದ ಅಥವಾ ಕೈಯಿಂದ ಆಹುತಿಯನ್ನು ಕೊಡಬೇಕು. ಅದರಲ್ಲಿಯೂ ದಿವ್ಯ ತೀರ್ಥದಿಂದ ಅಥವಾ ಋಷಿ ತೀರ್ಥದಿಂದ ಆಹುತಿಯನ್ನು ಕೊಡುವ ವಿಧಾನವಿದೆ. ಮೇಲೆ ಹೇಳಿದ ಎಲ್ಲ ದ್ರವ್ಯಗಳು ಸಿಗದಿದ್ದರೆ ಯಾವುದೇ ಒಂದು ದ್ರವ್ಯದಿಂದ ಶ್ರದ್ಧಾಪೂರ್ವಕ ಆಹುತಿಗಳನ್ನು ಕೊಡಬೇಕು. ಪ್ರಾಯಶ್ಚಿತ್ತಕ್ಕಾಗಿ ಅಭಿಮಂತ್ರಿಸಿ ಮೂರು ಆಹುತಿಗಳನ್ನು ಕೊಡಬೇಕು. ಮತ್ತೆ ಹೋಮದಲ್ಲಿ ಉಳಿದ ತುಪ್ಪದಿಂದ ಸೃಕ್ಕನ್ನು ತುಂಬಿ ಅದರ ಅಗ್ರಭಾವದಲ್ಲಿ ಹೂವು ದರ್ಬೆಯನ್ನಿಟ್ಟು ಸ್ರುವೆಯನ್ನು ಕೆಳಮುಖವಾಗಿ ಮುಚ್ಚಿ ನಿಂತುಕೊಂಡು ಅದನ್ನು ಎರಡೂ ಕೈಗಳಿಂದ ಹಿಡಿದು ಓಂ ನಮಃ ಶಿವಾಯ ವೌಷಟ್ ಎಂದು ಉಚ್ಚರಿಸುತ್ತಾ ಜವೆ ಅಕ್ಕಿಯ ಪ್ರಮಾಣದಲ್ಲಿ ತುಪ್ಪದ ಧಾರೆಯಿಂದ ಆಹುತಿಯನ್ನು ಕೊಡಬೇಕು.
ಹೀಗೆ ಪೂರ್ಣಾಹುತಿಯನ್ನು ಮಾಡಿ ಅಗ್ನಿಯಲ್ಲಿ ಹಿಂದಿನಂತೆ ನೀರನ್ನು ಸಿಂಪಡಿಸಬೇಕು. ಅನಂತರ ದೇವೇಶ್ವರ ಶಿವನನ್ನು ವಿಸರ್ಜಿಸಿ ಅಗ್ನಿಯನ್ನು ರಕ್ಷಿಸಬೇಕು. ಪುನಃ ಅಗ್ನಿಯನ್ನು ವಿಸರ್ಜಿಸಿ ಭಾವನೆಯಿಂದ ನಾಭಿಯಲ್ಲಿ ಸ್ಥಾಪಿಸಿ ನಿತ್ಯ ಹೋಮ ಮಾಡಬೇಕು. ಅಥವಾ ಶಿವಶಾಸ್ತ್ರದಲ್ಲಿ ತಿಳಿಸಿದ ಪದ್ಧತಿಯಂತೆ ವಾಗೀಶ್ವರಿಯ ಗರ್ಭದಿಂದ ಪ್ರಕಟವಾದ ಅಗ್ನಿಯನ್ನು ತಂದು ವಿಧಿವತ್ತಾಗಿ ಸಂಸ್ಕಾರ ಮಾಡಿ ಅದನ್ನು ಪೂಜಿಸಬೇಕು. ಮತ್ತೆ ಸಮಿಧೆಯನ್ನು ಆಧಾನ ಮಾಡಿ ಸುತ್ತಲೂ ಪರಿಧಿಗಳನ್ನು ನಿರ್ಮಿಸಬೇಕು. ಬಳಿಕ ಅಲ್ಲಿ ಎರಡು ಎರಡು ಪಾತ್ರೆಗಳನ್ನಿಟ್ಟು ಶಿವನ ಪೂಜೆ ಮಾಡಿ ಪ್ರೋಕ್ಷಣಿ ಪಾತ್ರವನ್ನು ಶೋಧಿಸಬೇಕು. ಆ ಪಾತ್ರದ ಜಲದಿಂದ ಹಿಂದೆ ಹೇಳಿದ ವಸ್ತುಗಳನ್ನು ಪ್ರೋಕ್ಷಿಸಿ ನೀರಿನಿಂದ ತುಂಬಿದ ಪ್ರಣೀತ ಪಾತ್ರೆಯನ್ನು ಈಶಾನ್ಯದಲ್ಲಿ ಇರಿಸಬೇಕು. ಆಜ್ಯ ಸಂಸ್ಕಾರದವರೆಗಿನ ಎಲ್ಲ ಕಾರ್ಯವನ್ನು ಮಾಡಿ ಸೃಕ್ ಸ್ರುವೆಗಳನ್ನು ಸಂಶೋಧನ ಮಾಡಬೇಕು. ಅನಂತರ ತಂದೆ ಶಿವನ ಮೂಲಕ ತಾಯಿ ವಾಗೀಶ್ವರಿಯ ಗರ್ಭಾಧಾನ, ಪುಂಸವನ, ಸೀಮಂತೋನ್ನಯನ ಸಂಸ್ಕಾರ ಮಾಡಿ ಪ್ರತಿಯೊಂದು ಸಂಸ್ಕಾರಕ್ಕಾಗಿ ಬೇರೆ ಬೇರೆ ಆಹುತಿಗಳನ್ನು ಕೊಟ್ಟು ಗರ್ಭದಿಂದ ಅಗ್ನಿಯ ಅಗ್ನಿಯು ಉತ್ಪನ್ನವಾದಂತೆ ಭಾವಿಸಬೇಕು. ಆ ಅಗ್ನಿಗೆ ಮೂರು ಕಾಲು, ಏಳು ಕೈಗಳು, ನಾಲ್ಕು ಕೊಂಬುಗಳು ಮತ್ತು ಎರಡು ಮಸ್ತಕಗಳಿವೆ. ಜೇನಿನಂತೆ ಪಿಂಗಲ ವರ್ಣದ ಮೂರು ನೇತ್ರಗಳಿದ್ದು ತಲೆಗಳಲ್ಲಿ ಜಟಾಜೂಟ ಮತ್ತು ಚಂದ್ರನ ಮುಕುಟವಿದೆ. ಅವನ ಅಂಗಕಾಂತಿಯು ಕೆಂಪಗಾಗಿದ್ದು ಕೆಂಪು ಬಣ್ಣದ ವಸ್ತ್ರ, ಚಂದನ, ಮಾಲೆಗಳು ಮತ್ತು ಆಭೂಷಣಗಳು ಅವನ ಶೋಭೆಯನ್ನು ಹೆಚ್ಚಿಸಿವೆ. ಎಲ್ಲ ಲಕ್ಷಣಗಳಿಂದ ಸಂಪನ್ನ ಯಜ್ಞೋಪವೀತಧಾರಿ ಹಾಗೂ ತ್ರಿಗುಣ ಮೇಖಲೆಯಿಂದ ಕೂಡಿರುವನು. ಅವನ ಬಲದ ಕೈಗಳಲ್ಲಿ ಶಕ್ತಿ ಸೃಕ್ ಸ್ರುವೆಗಳಿವೆ. ಎರಡ ಎಡ ಕೈಗಳಲ್ಲಿ ತೋಮರ ತಾಳೆ ಮರದ ಬೀಸಣಿಗೆ ತುಪ್ಪದಿಂದ ತುಂಬಿದ ಪಾತ್ರೆಯಿದೆ. ಈ ಆಕೃತಿಯಿಂದ ಉತ್ಪನ್ನವಾದ ಅಗ್ನಿದೇವರನ್ನು ಧ್ಯಾನ ಮಾಡಿ ಅವನ ಜಾತಕರ್ಮ ಸಂಸ್ಕಾರ ಮಾಡಬೇಕು. ಅನಂತರ ನಾಲಚ್ಛೇದನ ಮಾಡಿ ಸೂತಕದ ಶುದ್ಧಿ ಮಾಡಲಿ. ಮತ್ತೆ ಆಹುತಿಯನ್ನು ಕೊಟ್ಟು ಆ ಶಿವ ಸಂಬಂಧಿ ಅಗ್ನಿಗೆ ರುಚಿ ಎಂಬ ನಾಮಕರಣ ಮಾಡಲಿ. ಇದಾದ ಬಳಿಕ ತಂದೆ ತಾಯಿಯರನ್ನು ವಿಸರ್ಜಿಸಿ ಚೂಡಾಕರ್ಮ ಮತ್ತು ಉಪನಯನಾದಿಗಳಿಂದ ಹಿಡಿದು ಆಪ್ತೋರ್ಯಾಮದವರೆಗಿನ ಸಂಸ್ಕಾರಗಳನ್ನು ಮಾಡಲಿ. ಉಪನಯನದಿಂದ ಆಪ್ತೋರ್ಯಾಮದವರೆಗಿನ ಸಂಸ್ಕಾರಗಳ ನಾಮಾವಳಿ ಈ ರೀತಿಯಾಗಿ ಇದೆ. ಉಪನಯನ, ವ್ರತಬಂಧ, ಸಮಾವರ್ತನ, ವಿವಾಹ, ಉಪಾಕರ್ಮ, ಉತ್ಸರ್ಜನ ಅಂದರೆ ಏಳು ಪಾಕಗಳ ಯಜ್ಞ, ಹುತ, ಪ್ರಹುತ, ಆಹುತ, ಶೂಲಗಮ, ಬಲಿಹರಣ, ನಿತ್ಯವರೋಹಣ, ಅಷ್ಟಕ ಹೋಮ ಅಂದರೆ ಏಳು ಹವಿರಿ ಯಜ್ಞ ಸಂಸ್ಥೆಗಳ ಹೋಮ, ಅಜ್ಞಾದಾನ, ಅಗ್ನಿಹೋತ್ರ, ದರ್ಶಪೂರ್ಣಮಾಸ, ಚಾತುರ್ಮಾಸ್ಯ, ಅಗ್ರಯಣೇಷ್ಠಿ, ನಿರೂಢ ಪಶುಬಂಧ, ಸೌತ್ರಾಮಣಿ ಅಂದರೆ ಏಳು ಸೋಮಯಜ್ಞಗಳ ಸಂಸ್ಥೆ, ಅಗ್ನಿಷ್ಟೋಮ, ಅಗ್ನಿಷ್ಟೋಮ, ಉಕ್ತ್ಯ, ಷೋಡಶಿ, ವಾಜಪೇಯ, ಅತಿರಾತ್ರ, ಅಂತಿಮವಾಗಿ ಆಪ್ತೋರ್ಯಾಮ. ಅನಂತರ ಘೃತಧಾರ ಮುಂತಾದ ಹೋಮ ಮಾಡಿ ಸ್ವಿಷ್ಟೃತ್ ಹೋಮ ಮಾಡಲಿ. ಬಳಿಕ ರಂ ಬೀಜವನ್ನು ಉಚ್ಚರಿಸಿ ಅಗ್ನಿಗೆ ನೀರನ್ನು ಸಿಂಪಡಿಸಬಹುದು. ಪುನಃ ಬ್ರಹ್ಮ, ವಿಷ್ಣು, ಶಿವ, ಈಶಾ, ಲೋಕೇಶ್ವರಗಣ ಮತ್ತು ಅವರ ಅಸ್ತ್ರಗಳನ್ನು ಕ್ರಮವಾಗಿ ಪೂಜೆ ಮಾಡಿ ಧೂಪ, ದೀಪ ಇವುಗಳ ಸಿದ್ಧಿಗಾಗಿ ಅಗ್ನಿಯನ್ನು ಬೇರೆಯಾಗಿ ತೆಗೆದು ಕರ್ಮವಿಧಿಯನ್ನು ಬಲ್ಲ ಪುರುಷನು ಪುನಃ ತುಪ್ಪದಿಂದ ಕೂಡಿದ ಹಿಂದೆ ಹೇಳಿದ ಹೋಮದ್ರವ್ಯವನ್ನು ತಯಾರಿಸಿ ಅಗ್ನಿಯಲ್ಲಿ ಆಸನದ ಭಾವನೆ ಮಾಡಲಿ ಮತ್ತು ಅದರ ಮೇಲೆ ಹಿಂದಿನಂತೆಯೇ ಮಹಾದೇವ ಹಾಗೂ ಮಹಾದೇವಿಯನ್ನು ಆವಾಹಿಸಿ ಪೂಜಿಸಿ ಪೂರ್ಣಾಹುತಿಯವರೆಗೆ ಎಲ್ಲ ಕಾರ್ಯವನ್ನು ನೆರವೇರಿಸಲಿ. ಅಥವಾ ತನ್ನ ಆಶ್ರಮಕ್ಕಾಗಿ ಶಾಸ್ತ್ರವಿಹಿತ ಅಗ್ನಿಹೋತ್ರ ಕರ್ಮವನ್ನು ಮಾಡಿ ಅದನ್ನು ಭಗವಾನ್ ಶಿವನಿಗೆ ಸಮರ್ಪಿಸಲಿ. ಶಿವಾಶ್ರಮಿ ಪುರುಷನು ಇದೆಲ್ಲವನ್ನೂ ತಿಳಿದು ಹೋಮ ಕರ್ಮವನ್ನು ಮಾಡಲಿ. ಇದಕ್ಕಾಗಿ ಬೇರೆ ಯಾವ ವಿಧಿಯೂ ಇಲ್ಲ. ಶಿವಾಗ್ನಿಯ ಭಸ್ಮವು ಸಂಗ್ರಹಣೀಯವಾಗಿದೆ. ಅಗ್ನಿಹೋತ್ರದ ಭಸ್ಮವು ಸಂಗ್ರಹಣೀಯವಾಗಿದೆ. ವೈವಾಹಿಕ ಅಗ್ನಿಯ ಭಸ್ಮವು ಕೂಡ ಪರಿಪಕ್ವ, ಪವಿತ್ರ, ಸುಗಂಧಿತವಾದುದನ್ನು ಸಂಗ್ರಹಿಸಿ ಇಡಬೇಕು. ಕಪಿಲ ಹಸುವಿನ ಸೆಗಣಿಯು ನೆಲಕ್ಕೆ ಬೀಳುವ ಮೊದಲೇ ಕೈಗಳಲ್ಲಿ ಹಿಡಿದುದನ್ನು ಉತ್ತಮವೆಂದು ತಿಳಿಯಲಾಗಿದೆ. ಅದು ಹೆಚ್ಚು ತೆಳ್ಳಗೆ ಅಥವಾ ಹೆಚ್ಚು ಗಟ್ಟಿ ಆಗದಿರಲಿ. ದುರ್ಗಂಧಯುಕ್ತ ಮತ್ತು ಒಣಗಿದುದು ಇಲ್ಲದಿದ್ದರೆ ಉತ್ತಮವೆಂದು ತಿಳಿಯಲಾಗಿದೆ. ಅದು ನೆಲಕ್ಕೆ ಬಿದ್ದಿದ್ದರೆ ಅದರಲ್ಲಿ ಮೇಲಿನ ಮತ್ತು ಕೆಳಗಿನ ಭಾಗವನ್ನು ಬಿಟ್ಟು ನಡುವಿನ ಭಾಗವನ್ನು ಮಾತ್ರ ತೆಗೆದುಕೊಳ್ಳಬೇಕು. ಆ ಸೆಗಣಿಯ ಉಂಡೆ ಮಾಡಿ ಅದನ್ನು ಶಿವಾಗ್ನಿಯಲ್ಲಿ ಮೂಲಮಂತ್ರದಿಂದ ಹಾಕಬೇಕು. ಅದು ಸುಟ್ಟು ಕೆಂಡವಾದಾಗ ತೆಗೆಯಬೇಕು. ಅದರಲ್ಲಿ ಅರ್ಧ ಸುಟ್ಟ ಮತ್ತು ಹೆಚ್ಚು ಸುಟ್ಟು ಹೋದುದನ್ನು ಬಿಟ್ಟು ಬಿಳಿಯಾದ ಭಸ್ಮವನ್ನು ತೆಗೆದುಕೊಂಡು ಅದನ್ನು ಅರೆದು ಚೂರ್ಣ ಮಾಡಬೇಕು. ಬಳಿಕ ಅದನ್ನು ಭಸ್ಮವನ್ನಿಡುವ ಪಾತ್ರೆಯಲ್ಲಿ ತುಂಬಿಡಬೇಕು. ಭಸ್ಮ ಪಾತ್ರವು ಧಾತುವಿನ, ಕಟ್ಟಿಗೆಯ, ಮಣ್ಣಿನ, ಕಲ್ಲಿನ ಅಥವಾ ಬೇರೆ ಯಾವುದೇ ವಸ್ತುವಿನಿಂದ ಮಾಡಿದುದಾಗಿರಬಹುದು ಮಾಡಿದುದಾಗಿರಬೇಕು. ಅದು ನೋಡಲು ಸುಂದರವಾಗಿರಬೇಕು. ಅದರಲ್ಲಿ ಇಟ್ಟ ಭಸ್ಮವನ್ನು ಧನದಂತೆ ಯಾವುದಾದರೂ ಶುಭ, ಶುದ್ಧ ಹಾಗೂ ಸಮತಲ ಸ್ಥಾನದಲ್ಲಿ ಇಡಬೇಕು. ಯಾವನೇ ಅಯೋಗ್ಯ ಅಥವಾ ಅಪವಿತ್ರನ ಕೈಗೆ ಭಸ್ಮವನ್ನು ಕೊಡಬಾರದು. ಅಪವಿತ್ರ ಸ್ಥಾನದಲ್ಲಿಯೂ ಕೆಳಗೆ ಹಾಕಬಾರದು. ಕೆಳಗಿನ ಅಂಗಗಳಿಗೆ ಅದನ್ನು ಸ್ಪರ್ಶಿಸಬಾರದು. ಭಸ್ಮವನ್ನು ಉಪೇಕ್ಷಿಸಬಾರದು ಅಥವಾ ದಾಟಬಾರದು. ಶಾಸ್ತ್ರೋಕ್ತ ಸಮಯದಲ್ಲೇ ಆ ಪಾತ್ರೆಯಿಂದ ಭಸ್ಮವನ್ನು ತೆಗೆದು ಮಂತ್ರೋಚ್ಚಾರಪೂರ್ವಕ ಹಣೆಯೇ ಮೊದಲಾದ ಅಂಗಗಳಿಗೆ ಹಚ್ಚಬೇಕು.
ಇತರ ಸಮಯದಲ್ಲಿ ಅದನ್ನು ಉಪಯೋಗಿಸಬಾರದು ಮತ್ತು ಅಯೋಗ್ಯ ವ್ಯಕ್ತಿಗಳ ಕೈಯಲ್ಲಿಯೂ ಕೊಡಬಾರದು. ಭಗವಾನ್ ಶಿವನನ್ನು ವಿಸರ್ಜಿಸುವ ಮೊದಲೇ ಭಸ್ಮವನ್ನು ಸಂಗ್ರಹಿಸಬೇಕು. ಏಕೆಂದರೆ ವಿಸರ್ಜಿಸಿದ ಬಳಿಕ ಅದರ ಮೇಲೆ ಚಂಡಿಕೇಶ್ವರನಿಗೆ ಅಧಿಕಾರ ಬರುತ್ತದೆ. ಅಗ್ನಿ ಕಾರ್ಯವು ನೆರವೇರಿಸಿದ ಬಳಿಕ ಶಿವಶಾಸ್ತ್ರೋಕ್ತ ಮಾರ್ಗದಿಂದ ಅಥವಾ ತಮ್ಮ ಗೃಹ್ಯಸೂತ್ರದಲ್ಲಿ ತಿಳಿಸಿದ ವಿಧಿಯಂತೆ ಬಲಿಕರ್ಮವನ್ನು ಮಾಡಲಿ. ಅನಂತರ ಚೆನ್ನಾಗಿ ಸಾರಿಸಿ ರಚಿಸಿದ ಮಂಡಲದಲ್ಲಿ ವಿದ್ಯಾಸನವನ್ನು ಹಾಸಿ ವಿದ್ಯಾಕೋಶವನ್ನು ಸ್ಥಾಪಿಸಿ ಕ್ರಮವಾಗಿ ಪುಷ್ಪಾದಿಗಳಿಂದ ಪೂಜೆ ಮಾಡಲಿ. ವಿದ್ಯೆಯ ಎದುರಿಗೆ ಗುರುಮಂಡಲವನ್ನು ರಚಿಸಿ ಅಲ್ಲಿ ಶ್ರೇಷ್ಠ ಆಸನವನ್ನಿರಿಸಿ ಅದರ ಮೇಲೆ ಪುಷ್ಪಾದಿಗಳಿಂದ ಗುರುವನ್ನು ಪೂಜಿಸಲಿ. ಅನಂತರ ಪೂಜ್ಯರನ್ನು ಪೂಜಿಸಿ ಹಸಿದವರಿಗೆ ಭೋಜನ ಮಾಡಿಸಲಿ. ಅನಂತರ ಸ್ವತಃ ಸುಖವಾಗಿ ಶುದ್ಧ ಅನ್ನವನ್ನು ಭೋಜನ ಮಾಡಲಿ. ಆ ಅನ್ನವನ್ನು ತತ್ಕಾಲ ಭಗವಾನ್ ಶಿವನಿಗೆ ನಿವೇದಿಸಿರಬೇಕು ಅಥವಾ ಅವನ ಪ್ರಸಾದವಾಗಿರಬೇಕು. ಅದನ್ನು ಆತ್ಮಶುದ್ಧಿಗಾಗಿ ಶ್ರದ್ಧೆಯಿಂದ ಭೋಜನ ಮಾಡಬೇಕು. ಚಂಡಿಕೇಶನಿಗೆ ಅರ್ಪಿಸಿದ ಅನ್ನವನ್ನು ಲೋಭವಶನಾಗಿ ಗ್ರಹಣ ಮಾಡಬಾರದು. ಗಂಧ ಮತ್ತು ಪುಷ್ಪಮಾಲೆ ಮೊದಲಾದವುಗಳಿಗೂ ಇದೇ ವಿಧಿ ಎಂದು ತಿಳಿಯಬೇಕು. ಅರ್ಥಾತ್ ಚಂಡಿಕೇಶ್ವರನ ಭಾಗವನ್ನು ಗ್ರಹಣ ಮಾಡಬಾರದು. ಅಲ್ಲಿ ವಿದ್ವಾನ್ ಪುರುಷನು ನಾನೇ ಶಿವನಾಗಿದ್ದೇನೆ ಹೀಗೆ ತಿಳಿಯಬಾರದು. ಭೋಜನ ಮತ್ತು ಆಚಮನ ಮಾಡಿ ಮನಸ್ಸಿನಲ್ಲೇ ಶಿವನನ್ನು ಚಿಂತಿಸುತ್ತಾ ಮೂಲಮಂತ್ರವನ್ನು ಉಚ್ಚರಿಸಬೇಕು. ಉಳಿದ ಸಮಯವನ್ನು ಶಿವಶಾಸ್ತ್ರದ ಕಥಾ ಶ್ರವಣಾದಿ ಯೋಗ್ಯ ಕಾರ್ಯದಲ್ಲಿ ಕಳೆಯಬೇಕು. ರಾತ್ರಿ ಮೊದಲನೇ ಜಾವ ಕಳೆದು ಹೋದಾಗ ಮನೋಹರ ಪೂಜೆ ಮಾಡಿ ಶಿವ ಮತ್ತು ಶಿವೆಯರ ಶಯನೋತ್ಸವ ಮಾಡಬೇಕು. ಜೊತೆಗೆ ಭಕ್ಷ್ಯ, ಭೋಜ್ಯ, ವಸ್ತ್ರ, ಚಂದನ, ಪುಷ್ಪಮಾಲೆ ಇವುಗಳನ್ನು ಇರಿಸಬೇಕು. ಮನಸ್ಸಿನಿಂದ ಮತ್ತು ಕ್ರಿಯೆಯ ಮೂಲಕ ಎಲ್ಲ ಸುಂದರ ವ್ಯವಸ್ಥೆ ಮಾಡಿ ಪವಿತ್ರನಾಗಿ ಮಹಾದೇವನ ಮತ್ತು ಮಹಾದೇವಿಯ ಚರಣಗಳ ಬಳಿ ಮಲಗಬೇಕು. ಉಪಾಸಕನು ಗೃಹಸ್ಥನಾಗಿದ್ದರೆ ಅಲ್ಲೇ ತನ್ನ ಪತ್ನಿಯೊಂದಿಗೆ ಮಲಗಲಿ. ಗೃಹಸ್ಥನಲ್ಲದವನು ಒಬ್ಬನೇ ಮಲಗಲಿ. ಉಷಃಕಾಲ ಬಂದುದನ್ನು ತಿಳಿದು ಮನಸ್ಸಿನಲ್ಲೇ ಪಾರ್ವತೀದೇವಿ ಹಾಗೂ ಪಾರ್ಷದರ ಸಹಿತ ಅವಿನಾಶಿ ಭಗವಾನ್ ಶಿವನಿಗೆ ಪ್ರಣಾಮ ಮಾಡಿ ದೇಶ ಕಾಲೋಚಿತ ಕಾರ್ಯ ಮತ್ತು ಶೌಚಾದಿ ಕೃತ್ಯಗಳನ್ನು ಪೂರ್ಣಗೊಳಿಸಲಿ. ಪುನಃ ಯಥಾಶಕ್ತಿ ಶಂಖಾದಿ ವಾದ್ಯಗಳ ದಿವ್ಯ ಧ್ವನಿಗಳಿಂದ ಮಹಾದೇವ ಮತ್ತು ಮಹಾದೇವಿಯನ್ನು ಎಚ್ಚರಿಸಬೇಕು. ಇದಾದ ಬಳಿಕ ಆಗಲೇ ಅರಳಿದ ಪರಮ ಸುಗಂಧಿತ ಪುಷ್ಪಗಳಿಂದ ಶಿವೆ ಮತ್ತು ಶಿವನ ಪೂಜೆ ಮಾಡಿ ಹಿಂದೆ ಹೇಳಿದಂತೆ ಕಾರ್ಯವನ್ನು ಪ್ರಾರಂಭಿಸಲಿ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.